ಘೋರ ತಪಸ್ಸಿನಿಂದ ಗಂಗೆಯನ್ನ ಧರೆಗೆ ತಂದ ಭಗೀರಥ ಮಹರ್ಷಿಗಳು. ತಮ್ಮ ಘೋರ ತಪಸ್ಸಿನಿಂದ ಗಂಗೆಯನ್ನ ಧರೆಗೆ ತಂದು ತಮ್ಮ ಪೂರ್ವಜರ ಶಾಪ ವಿಮೋಚನೆಗೊಳಿಸಿ ಸಕಲ ಜೀವರಾಶಿಗಳಿಗೆ ನೀರಿನ ದಾಹವನ್ನು ತಣಿಸಿದ ಮಹಾನ್ ತಪಸ್ವಿ ಭಗೀರಥ ಮಹರ್ಷಿಗಳು ಛಲ, ದೃಢ ಸಂಕಲ್ಪದ ಪ್ರತೀಕರಾಗಿದ್ದಾರೆ ಎಂದು ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ರಹೀಂ ಖಾನ್ ಹೇಳಿದರು. ಅವರು ರವಿವಾರ ನಗರದ ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಶ್ರೀ ಭಗೀರಥ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಭಗೀರಥರ ತತ್ವಾದರ್ಶಗಳನ್ನು ತಾವೆಲ್ಲರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪೋಷಕರು ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು. ದುಶ್ಚಟಗಳಿಗೆ ಬಲಿಯಾಗಬಾರದು. ನಮ್ಮ ಸರ್ಕಾರ ಉಪ್ಪಾರ ಸಮಾಜದ ಅಭಿವೃದ್ಧಿಗೆ ಬದ್ಧವಾಗಿದೆ. ಈ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಉಪ್ಪಾರ ಅಭಿವೃದ್ಧಿ ನಿಗಮ ಸ್ಥಾಪಿಸಿದ್ದೇವೆ. ಮುಂದೆಯೂ ಉಪ್ಪಾರ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರದಿಂದ ಹಾಗೂ ವೈಯಕ್ತಿಕ ಸಹಕಾರ ನೀಡಲಾಗುವುದು ಎಂದು ಹೇಳಿದರು. ಭಗೀರಥ ಜೀವನ ಕುರಿತು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದ ಜಗನ್ನಾಥ್ ಅಲಗೋಲ್, ಉಪ್ಪಾರ ತಡಪಳ್ಳಿಯವರು, ಭಗೀರಥರು ತಮ್ಮ ಪೂರ್ವಜರ ಆತ್ಮಶಾಂತಿ ಹಾಗೂ ಮುಕ್ತಿಗಾಗಿ ಗಂಗೆಯನ್ನ ಭೂಮಿಗೆ ತಂದವರು ಭಗೀರಥರು. ಭಗೀರಥ ಎಂದರೆ ಪ್ರಯತ್ನ.
सबसे पहले तो उप्पार समाज को मैं दिल से नमस्कार करता हूं, क्योंकि बहुत कम लोग हैं जो खून पसीने की कमाई, जो अपना पसीना टपका के मेहनत से धूप में, बारिश में काम करते हैं। अलग अलग रास्ते भी बहुत है, बेईमानी के रास्ते बहुत है, उल्टे सीधे रास्ते, वो भी कर सकते थे, लेकिन आप लोग बहुत ही मेहनत से और ऐसे ऐसे चीज बनाते हैं। दूसरे जनरल तो बहुत बनते हैं, मैं जो खुद भगवान आपके हाथों से काम लेता है, खुदा जिसको बोलते हैं, वो खुद अपने हाथों से काम लेता है। वो भी देखता होगा ना भाई, मेरा घर बनने के बाद तो बड़े से बड़ा आके हाथ जोड़ रहा होगा, मगर बनते वक्त मेरे लिए कौन ये बनाया, छत कौन डाला, दरवाजा कौन बनाया, पत्थर कौन लगाया, वो तो गरीब ही लगाया ना, पैसे वाला तो नहीं लगाया। तो बहुत कीमती चीज है। हर गरीब को खुदा उसकी कीमत उन्हें अपने आप को गरीबी में समझता है, लेकिन उसकी नजरों में बहुत बड़ा है। खुदा की नजरों में जो बड़ा है वही बड़ा है, बाकी कुछ भी नहीं है दुनिया में, क्योंकि एक दिन हमको खत्म होना है।
जब खत्म होते तो वह बड़ा को भी उसी जगह पे है, छोटे को भी उसी जगह पे। बड़े को बोल के बड़ा अच्छा लाख, 2 लाख, 5 लाख का ड्रेस पहना के नहीं डालते उसको, उसी मट्टी में मिलने का। तो कुदरत का बहुत अलग निज़ाम है। जो घर बनता है, जो छत डालता है, उसी को घर नहीं है, उसी को छत नहीं है। वो जाके एक छोटे से घर में रहता है, बड़े बड़े बिल्डिंग बनता है। जिसके जो बिल्डिंग बनता है, जो अच्छे अच्छे करता है, उसके घर में पानी टपकता है। कुदरत का निज़ाम अलग। ये थोड़े दिन के लिए, उसके बाद ऊपर वाला मैं हूं बोल के बताने के लिए, मैं सबको इक्वलिटी देता हूं बोल के वो बता रहा, थोड़े दिन के बाद बताता हूँ, नीचे जमीन में ले जाके बताता है कि तू कितना पैसे वाला है, तू कितना गरीब है। देख, गरीब को ज्यादा हमारे कुरान में है, गरीब को ऐसा ही जन्नत में भेजते रहता है, उसको ज्यादा पैसे, बड़े, जितना पैसे वाले को, जितने बदमाश आदमी को वहीं ठहरा करता है, तू ठहर जा, कई दिने ठहर जा, तू वहीं धूप प्यास में, तेरे से हिसाब किताब अब लेने अब शुरू होने वाला है।
ಮುಂಜಾನೆ ರಂಗಮಂದಿರದಲ್ಲಿ ಶ್ರೀ ಮಹರ್ಷಿ ಭಗೀರಥ ಫೋಟೋಗೆ ಪೂಜೆ ಮಾಡಿ, ಆ ಪೂಜೆ ಮಾಡಿ ನಂತರ ಮೆರವಣಿಗೆ ಮುಖಾಂತರ ಶಿವಾಜಿ ಚೌಕು, ಶಿವಾಜಿ ಚೌಕ್ಲಿಂದ ಭಗತ್ ಸಿಂಗ್ ವೃತ್ತ, ಭಗತ್ ಸಿಂಗ್ ವೃತ್ತಲಿಂದ ಬಸವೇಶ್ವರ ವೃತ್ತ, ಬಸವೇಶ್ವರ ವೃತ್ತಲಿಂದ ಅಂಬೇಡ್ಕರ್ ವೃತ್ತ, ಅಂಬೇಡ್ಕರ್ ವೃತ್ತಲಿಂದ ಹರಳ್ಯ ವೃತ್ತ, ಹರಳ್ಯ ವೃತ್ತಲಿಂದ ನೃತ್ಯ ಸಹಿತ ಡಾನ್ಸ್ ನಮ್ಮ ಪ್ರೋಗ್ರಾಮ್ ಮಾಡ್ಕೋತ ನಮ್ಮ ಸಮಾಜದವರ ಎಲ್ಲ ಹಿರಿಯ ಮುಖಂಡರು ಎಲ್ಲ ಬೀದರ್ ಜಿಲ್ಲಾ ತಾಲೂಕು ಅಧ್ಯಕ್ಷರೇ ಹಾಗೂ ಗೌರವಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಎಲ್ಲ ಬಂದು ಕಾರ್ಯಕ್ರಮಕ್ಕೆ ಶೋಭೆ ಕೊಡುವಂತ ಕೊಟ್ಟಿದ್ದಾರೆ. ಅದರ ಕಡೆಯಿಂದ ಎಲ್ಲರಿಗೂ ನಮ್ಮದು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಸಮಾಜದ ಏನಾರ ಬೇಡಿಕೆಗಳು ಏನಾರ ಸರ್ಕಾರಕ್ಕೆ
ನಮ್ಮ ಸಮಾಜಲಿಂದು ನಾವು ಉಪ ಜಿಲ್ಲಾ ಸಮಾಜ ಅಧ್ಯಕ್ಷ ಹಾಗೂ ನಮ್ಮದು ಪದಾಧಿಕಾರಿಗಳಿಂದ ಬೇಡಿಕೆ ಏನಂದು, ನಮ್ಮ ಸಮಾಜದ್ದು ಆಗಿ 3 ವರ್ಷ ಆಯಿತು, ನಿಗಮ ಮಂಡಳಿ ಅಧ್ಯಕ್ಷ ಇಲ್ಲ. ಅವು ಅಧ್ಯಕ್ಷತೆ ಏನು ಮಾಡಬೇಕು, ಎಷ್ಟು ಜಲ್ದಿ ಅಧ್ಯಕ್ಷತೆ ಮಾಡ್ತಾರಿಲ್ಲ, ಅದು ಜಲ್ದಿ ಮಾಡಬೇಕು. ಇಲ್ಲ ಅಂದ್ರೆ ಬರೋ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೇವಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ತಾನಾಜಿ ಸುಭಾಷ್ ರಾವ್ ಸಗರ್, ಬೀದರ್ ಜಿಲ್ಲಾ ಉಪ್ಪಾರ ಸಮಾಜ ಸಂಘ ಅಧ್ಯಕ್ಷರು.
ಪ್ರಯತ್ನ ಎಂದರೆ ಭಗೀರಥ. ಹೀಗಾಗಿ ಅವರ ವಂಶಸ್ಥರಾದ ನಾವುಗಳು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಪ್ರಯತ್ನ ಮಾಡುವುದನ್ನು ನಿಲ್ಲಿಸಬಾರದು. ಅವರ ಆದರ್ಶಗಳನ್ನು ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕೆಂದು ಹೇಳಿದರು. ಕಾರ್ಯಕ್ರಮಕ್ಕೂ ಮುನ್ನ ಭಗೀರಥ ಮಹರ್ಷಿಗಳ ಭಾವಚಿತ್ರ ಮೆರವಣಿಗೆಯು ಜಿಲ್ಲಾಧಿಕಾರಿ ಕಚೇರಿಯಿಂದ ಆರಂಭಗೊಂಡು ಶಿವಾಜಿ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಹರಳಯ್ಯ ವೃತ್ತ ಹಾಗೂ ರೋಟರಿ ವೃತ್ತದ ಮಾರ್ಗವಾಗಿ ಸಾಗಿ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರ ತಲುಪಿತು. ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಜಗನ್ನಾಥ್ ಮೂರ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಮ್ ಸಿಂಧೆ, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ, ಉಪ್ಪಾರ ಸಮಾಜದ ಜಿಲ್ಲಾಧ್ಯಕ್ಷ ತಾನಾಜಿ ಸಗರ್, ಸಮಾಜ ಪತ್ರಕರ್ತ ಮಲ್ಲಿಕಾರ್ಜುನ್ ನಾಗರಾಳ್, ಶಿವಾಜಿರಾವ್ ಸಗರ್, ಶರಣಪ್ಪ ಹುಮನಾಬಾದ್, ರಾಜಶೇಖರ್ ಸೇಡಂಕರ್, ಬಾಬುರಾವ್ ಕೊಳ್ಳೂರ್, ಮಾಣಿಕ್ರಾವ್ ಮುತ್ನಾಳ್ ಸೇರಿದಂತೆ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 Kannada, Bidar.